ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ, ಕುಲಕರ್ಣಿ ಕಾಮರ್ಸ್ ಕ್ಲಾಸಸ್ಗೆ ಸ್ವಾಗತ. ಮೊದಲನೇದಾಗಿ ಇವತ್ತು ನಾವು ವಿಡಿಯೋನ ಮಾಡ್ತಾ ಇರುವಂತಹ ಒಂದು ಉದ್ದೇಶ ಅಥವಾ ಏನಪ್ಪಾ ಇಂಪಾರ್ಟೆಂಟ್ ಏನು ಹೇಳಬೇಕಾಗಿದೆ ಅಂದ್ರೆ, KSET official website ಅಲ್ಲಿ ಹೊಸ 4 ನೋಟಿಫಿಕೇಶನ್ಸ್ ಅನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ. ಅವುಗಳ ಬಗ್ಗೆ ಹೇಳಬೇಕು ಅಂತ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ನೋಡಿ, ನಿಮಗೆಲ್ಲ ಗೊತ್ತಿರುವ ಹಾಗೆ 2ನೇ ತಾರೀಕಿಗೆ ನಡೆದಂತಹ ಎಕ್ಸಾಮ್ ಏನಿದೆ ಅದರ ಕೀ ಉತ್ತರಗಳು ಅಂದ್ರೆ ಪ್ರೊವಿಷನಲ್ ಕೀ ಆನ್ಸರ್ಸ್ ಏನಿದೆ ಅದು ಆಲ್ರೆಡಿ ಬಂದಿತ್ತು. ಅದಕ್ಕೆ ಆಕ್ಷೇಪಣೆಗಳನ್ನು ಸಲ್ಲಿಸುವ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೆ. ಅದಾದ ಮೇಲೆ ಪರಿಷ್ಕೃತ ಅಂದ್ರೆ ಯಾವ ಯಾವ ವಿಷಯಗಳಲ್ಲಿ ಸ್ಟೂಡೆಂಟ್ಸ್ ಅಥವಾ ಅಪ್ಲಿಕಂಟ್ಸ್ ಒಂದು ಆಕ್ಷೇಪಣೆಯನ್ನ ಸಲ್ಲಿಸ್ತಾರೆ ಅದನ್ನ ಪರಿಶೀಲಿಸಿ ತಜ್ಞರ ಅಭಿಪ್ರಾಯನ ತೆಗೆದುಕೊಂಡ ಮೇಲೆ ಒಂದು ಫೈನಲ್ ಅಂದ್ರೆ ಅಂತಿಮ ಕೀ ಉತ್ತರಗಳನ್ನ 12ನೇ ತಾರೀಕಿಗೆ ಪರಿಷ್ಕೃತ ಅಂದ್ರೆ ಯಾವ ಯಾವ ಆನ್ಸರ್ಸ್ ಅಲ್ಲಿ ಚೇಂಜಸ್ ಆಗಿದೆ ಅದರ ಬಗ್ಗೆನೂ ಕೂಡ ವೆಬ್ಸೈಟ್ ಅಲ್ಲಿ ಒಂದು ನೋಟಿಫಿಕೇಶನ್ ಅನ್ನು ಅವರು ಕೊಟ್ಟಿದ್ರು. ಅದರಲ್ಲಿ ಬದಲಾದಂತಹ ಉತ್ತರಗಳ ಬಗ್ಗೆ ಉಲ್ಲೇಖವಿತ್ತು. ಅದಾದ ಮೇಲೆ ಮುಂದೆ ನೋಡಿ, ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಪರಿಷ್ಕೃತ ಕೀ ಉತ್ತರಗಳ ಪ್ರಕಟಣೆ ಬಗ್ಗೆ ಒಂದು ನೋಟಿಫಿಕೇಶನ್ ಅನ್ನ ಕೊಟ್ಟಿದ್ರು. 15ನೇ ತಾರೀಕು ಅಂದ್ರೆ ಇವತ್ತು 4 ಹೊಸ ಇಲ್ಲಿ ನಾವು ಲಿಂಕ್ಸ್ ಅನ್ನ ನೋಡ್ತಾ ಇದ್ದೇವೆ. ಅವುಗಳ ಬಗ್ಗೆ ಒಂದೊಂದಾಗಿ ನಾನು ಇದೇ ಒಂದೇ ವಿಡಿಯೋದಲ್ಲಿ 4 ಲಿಂಕ್ಗಳ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡಲಿದ್ದೇನೆ. ಸೊ ಈ ಒಂದು ವಿಡಿಯೋವನ್ನ ಕೊನೆವರೆಗೂ ನೋಡೋದಕ್ಕೆ ಮರಿಬೇಡಿ. ಯಾಕಂದ್ರೆ ನಾನು ಇದರಲ್ಲಿ ಅಗೇನ್ ನೀವೀಗ ಫೈನಲ್ ಕೀ ಆನ್ಸರ್ಗೆ ಆಕ್ಷೇಪಣೆಯನ್ನ ಸಲ್ಲಿಸಬಹುದಾ ಅಥವಾ ನಿಮ್ಮ ಒಂದು ಪ್ರೊವಿಷನಲ್ ರಿಸಲ್ಟ್ ಅಥವಾ ಮಾರ್ಕ್ಸ್ ಕಾರ್ಡ್ ಏನ್ ಬಂದಿದೆ ಅದರ ಬಗ್ಗೆ ನೀವು ಏನ್ ಮಾಡಬಹುದು ಅನ್ನುವಂಥ ಇಂಪಾರ್ಟೆಂಟ್ ವಿಚಾರಗಳ ಬಗ್ಗೆ ಹೇಳಲಿದ್ದೇನೆ. ಸೊ ಕೊನೆಯವರೆಗೂ ವಿಡಿಯೋನ ನೋಡ್ತಾ ಇರಿ. ನೋಡಿ, ಈಗ ನಾನು ಫಸ್ಟ್ ನಿಮ್ಗೆ ಹೇಳ್ತಾ ಇರೋದೇನು ಅಂದ್ರೆ KSET 2025 ಅಂತಿಮ ಕೀ ಉತ್ತರಗಳು ಅಂತ ಒಂದು ಲಿಂಕ್ ಇದೆ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಕೆಳಗೆ ಸಬ್ಜೆಕ್ಟ್ಸ್ ಕಾಣುತ್ತೆ, ಕಾಮರ್ಸ್, ಕನ್ನಡ, ಎಕನಾಮಿಕ್ಸ್ ಹೀಗೆ. ಸೊ ಫಸ್ಟ್ ನಮ್ಮ ಒಂದು ಕಾಮರ್ಸ್ ಚಾನೆಲ್ ಆಗಿರೋದ್ರಿಂದ ನಾನು ಕಾಮರ್ಸ್ ಬಗ್ಗೆ ಹೇಳ್ತೀನಿ. ಕಾಮರ್ಸ್ ಲಿಂಕ್ ಅನ್ನು ನೀವು ಕ್ಲಿಕ್ ಮಾಡಿದ ಮೇಲೆ ಒಂದು ಪರಿಷ್ಕೃತ ಅಂದ್ರೆ ಫೈನಲ್, ಇವಾಗ ಈ ಏನು ಕೀ ಉತ್ತರಗಳು ಬಂದಿದೆ ಇದು ಫೈನಲ್. ಇದಕ್ಕೆ ನೀವು ಯಾವುದೇ ರೀತಿಯ ಅಬ್ಜೆಕ್ಷನ್ ಅನ್ನ ಹಾಕೋದಕ್ಕೆ ಬರೋದಿಲ್ಲ. ಈ ಒಂದು ಪಾಯಿಂಟ್ ಅನ್ನ ನೀವು ಕ್ಲಿಯರ್ ಆಗಿ ತಲೆಯಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ಏನು ನಿಮ್ಮ ರಿಸಲ್ಟ್ ಬಂದಿದೆ ಅದು ಈ ಒಂದು ಕೀ ಉತ್ತರಗಳ ಬೇಸ್ ಮೇಲೆ ಇರುತ್ತೆ. ಇದಕ್ಕೆ ಯಾವುದೇ ರೀತಿಯ ಆಕ್ಷೇಪಣೆಯನ್ನು ಸಲ್ಲಿಸುವ ಅಧಿಕಾರ ಅಪ್ಲಿಕೆಂಟ್ಸ್ಗೆ ಅಥವಾ ಸ್ಟೂಡೆಂಟ್ಸ್ಗೆ ಇರೋದಿಲ್ಲ. ಇದು ತಜ್ಞರ ಅಭಿಪ್ರಾಯದ ಮೇರೆಗೆ ಇದನ್ನೇ ಫೈನಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಮೊದಲನೇದಾಗಿ ಇಲ್ಲೇನು ನೀವು ಮಾಡಬೇಕು ಅಂದ್ರೆ ಅಂತಿಮ ಕೀ ಉತ್ತರಗಳು 15/11/2025 ಅನ್ನುವಂಥ ಲಿಂಕ್ ಅನ್ನ ಕ್ಲಿಕ್ ಮಾಡಿ, ನಿಮ್ಮ ಸಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ ಅದನ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಏನು ನಿಮ್ಮ ರಿಸ್ಪಾನ್ಸ್ ಇದೆ ಅಥವಾ ನಿಮ್ಮ ಒಂದು student copy of your OMR sheet ಇದೆ ಅದಕ್ಕೆ ಈ ಒಂದು ಅಂತಿಮ ಕೀ ಉತ್ತರಗಳನ್ನ ಕಂಪೇರ್ ಮಾಡಿಕೊಂಡು ಎಷ್ಟು ನಿಮಗೆ ಮಾರ್ಕ್ಸ್ ಬರ್ತಾ ಇದೆ ಅನ್ನೋದನ್ನ ಕೇರ್ಫುಲ್ ಆಗಿ ಮೊದಲೇ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. As per your calculation, this is the first thing you have to do. Second link ಏನಿದೆ ನೋಡಿ, KSET 2025 ಇದರ ಒಂದು ಅಂತಿಮ ಕೀ ಉತ್ತರ ಮತ್ತು ತಾತ್ಕಾಲಿಕ ಫಲಿತಾಂಶಗಳನ್ನು ಪ್ರಕಟಿಸುವ ಬಗ್ಗೆ ಅಂತ ಒಂದು ಪೇಜಿನ ಒಂದು ನೋಟಿಫಿಕೇಶನ್ ಅನ್ನು ಕೊಟ್ಟಿದ್ದಾರೆ. ಅದನ್ನು ನೀವು ಓಪನ್ ಮಾಡಿದಾಗ ಅದರಲ್ಲಿ ಏನ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅಂತ ನಾನು ನಿಮ್ಗೆ ಒಂದು ಶಾರ್ಟ್ ಆಗಿ ಒಂದ್ ನಿಮಿಷದಲ್ಲಿ ಹೇಳ್ತೀನಿ ನೋಡಿ. ಇವಾಗ ಒಂದು ಅಂತಿಮ ಕೀ ಉತ್ತರಗಳನ್ನು ಪ್ರಕಟಣೆ ಮಾಡಿದ್ದಾರೆ, ಹೌದಾ? ಆ ಒಂದು ಅಂತಿಮ ಕೀ ಉತ್ತರಗಳ ಬೇಸ್ ಮೇಲೆ ನೀವೇನು ನಿಮ್ಮ ಮಾರ್ಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿದೀರಾ, ಆ ಮಾರ್ಕ್ಸ್ 160 ಮಾರ್ಕ್ಸ್ ಬಂತು ಅನ್ಕೊಳ್ಳಿ. For example 160 is your score. ಆದ್ರೆ ನೀವು ವೆಬ್ಸೈಟ್ ಅಲ್ಲಿ ಇನ್ನೊಂದು ಲಿಂಕ್ ಕೊಟ್ಟಿದ್ದಾರೆ, ಆ ಲಿಂಕ್ ಅನ್ನ ಓಪನ್ ಮಾಡಿ ನಿಮ್ಮ ಪ್ರೊವಿಷನಲ್ ಮಾರ್ಕ್ಸ್ ಶೀಟ್ ಅನ್ನ ಡೌನ್ಲೋಡ್ ಮಾಡಿದಾಗ ಆ ಮಾರ್ಕ್ಸ್ ಶೀಟ್ ಅಲ್ಲಿ 155 ಮಾರ್ಕ್ಸ್ ಬರ್ತಾ ಇದೆ. ಈ ಒಂದು ಮಾರ್ಕ್ಸ್ ಶೀಟ್ ಅಲ್ಲಿ ಏನಾದ್ರೂ ಚೇಂಜಸ್ ಇದೆ ಅಂದ್ರೆ ಆಗ ನೀವು ಆಕ್ಷೇಪಣೆಯನ್ನ ಹಾಕಬಹುದು. ಸೊ ಲಾಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಕಂಪ್ಲೀಟ್ ಆಗಿ ನಾನು ಈ ಒಂದು ನೋಟಿಫಿಕೇಶನ್ ಓದ್ತಾ ಹೋದಾಗ ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ 2ನೇ ತಾರೀಕಿಗೆ ಎಕ್ಸಾಮ್ ಆಗಿತ್ತು, ಹೌದಾ? ಅದರ ಒಂದು ತಾತ್ಕಾಲಿಕ ಕೀ ಉತ್ತರಗಳನ್ನು 4ನೇ ತಾರೀಕಿಗೆ ಪ್ರಕಟಣೆ ಮಾಡಿದ್ರು. 6ನೇ ತಾರೀಕಿನವರೆಗೆ ನೀವೇನ್ ಮಾಡಬಹುದಾಗಿತ್ತು, ಆಕ್ಷೇಪಣೆಯನ್ನ ಸಲ್ಲಿಸಬಹುದಾಗಿತ್ತು. ಅದರ ಬೇಸಿಸ್ ಮೇಲೆ 12ನೇ ತಾರೀಕಿಗೆ ಯಾವ ಯಾವ ಉತ್ತರಗಳಲ್ಲಿ ಚೇಂಜಸ್ ಇದೆ ಅಂತ ವೆಬ್ಸೈಟ್ ಅಲ್ಲಿ ಬಂತು. 15ನೇ ತಾರೀಕು ಅಂದ್ರೆ ಇವತ್ತು ಫೈನಲ್ ಕೀ ಆನ್ಸರ್ ನ ಕೊಟ್ಟಿದ್ದಾರೆ. ಅದರ ಬೇಸಿಸ್ ಮೇಲೆ ನಿಮ್ಮ ಉತ್ತರಗಳನ್ನು ನೀವು ಚೆಕ್ ಮಾಡ್ಕೊಳ್ಬೇಕು. ಚೆಕ್ ಮಾಡ್ಕೊಂಡಾಗ ಅಗೇನ್ ನೀವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಒಂದು ಕೊಟ್ಟಿರುವಂತಹ ಫೈನಲ್ ಒಂದು ಲಿಂಕ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆನ್ಸರಿಗೆ, ಅಂದ್ರೆ ನೀವು ಕ್ಯಾಲ್ಕುಲೇಟ್ ಮಾಡಿರುವಂತಹ ಮಾರ್ಕ್ಸಿಗೂ ಮತ್ತೆ ವೆಬ್ಸೈಟ್ ಅಲ್ಲಿ ನಿಮ್ಮ ಒಂದು ಮಾರ್ಕ್ಸ್ ಶೀಟ್ ಏನ್ ಬಂದಿದೆ ಅದಕ್ಕೂ ಒಂದು ಟ್ಯಾಲಿ ಆಗ್ತಾ ಇದೆಯಾ, ಕರೆಕ್ಟ್ ಆಗಿದೆ ಅಂತ ನೋಡ್ಕೊಳ್ಬೇಕು. ಆ ಒಂದು ಮಾರ್ಕ್ಸ್ ಶೀಟ್ ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ, ಕ್ಯಾಲ್ಕುಲೇಷನ್ ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಇದೆ ಅಥವಾ ನೇಮ್ ಏನೋ ಒಂದು ಚೇಂಜ್ ಇದೆ ಅಂದ್ರೆ ಅದಕ್ಕೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಹೊರತಾಗಿ ನಿಮ್ಮ ಒಂದು ಫೈನಲ್ ಕೀ ಆನ್ಸರ್ಗೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸೋದಕ್ಕೆ ಬರೋದಿಲ್ಲ. ಸೊ ಫೈನಲ್ ಪ್ಯಾರಾಗ್ರಾಫ್ ಏನಿದೆ ಅದನ್ನ ಇನ್ನೊಂದು ಸಲ ನಾನು ಕರೆಕ್ಟ್ ಆಗಿ ಓದ್ಕೊಳ್ತೀನಿ ನೋಡಿ. ಅಂತಿಮ ಕೀ ಉತ್ತರದ ಅನ್ವಯ, ಓಕೆ, ಅಂತಿಮ ಕೀ ಉತ್ತರದ ಅನ್ವಯ ಅಭ್ಯರ್ಥಿಗಳು ಪರೀಕ್ಷೆಯಲ್ಲಿ ಗಳಿಸಿದ ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ ಅಲ್ಲಿ ಪ್ರಕಟಿಸಲಾಗಿದೆ. ಅದರ ಲಿಂಕ್ ಕೂಡ ಮುಂದೆ ಇದೆ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಸದರಿ ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆ ಇದ್ದಲ್ಲಿ, again and again I am telling you, ಸದರಿ ತಾತ್ಕಾಲಿಕ ಅಂಕಪಟ್ಟಿಗೆ ಪ್ರೊವಿಷನಲ್ ಮಾರ್ಕ್ ಶೀಟ್ ಏನಿದೆ ಅದಕ್ಕೆ ನಿಮ್ಮ ಅಬ್ಜೆಕ್ಷನ್ ಇದ್ರೆ, ಆನ್ಸರ್ ಕೀಗೆ ಅಲ್ಲ, ಪ್ರಾಧಿಕಾರದ ವೆಬ್ಸೈಟ್ ನಲ್ಲಿ ಒದಗಿಸಿರುವ ಲಿಂಕ್ ಮೂಲಕ 17-11-2025ರ ಮಧ್ಯಾಹ್ನ 12 ಗಂಟೆಯೊಳಗೆ ಪೂರಕ ದಾಖಲೆಗಳೊಂದಿಗೆ ಆಕ್ಷೇಪಣೆ ಸಲ್ಲಿಸತಕ್ಕದ್ದು. ಹಾಗಾದ್ರೆ ಮ್ಯಾಮ್, ಈಗ ನನ್ನ ಅಂಕಪಟ್ಟಿಯಲ್ಲಿ ಬದಲಾವಣೆ ಇದೆ, ನಾನು ಆನ್ಸರ್ ಮಾಡಿದೀನಿ, ಅದರ ಪ್ರಕಾರ 160 ಬರ್ತಾ ಇದೆ, ಅಂಕಪಟ್ಟಿಯಲ್ಲಿ 155 ಬರ್ತಾ ಇದೆ ಅಂದ್ರೆ ನಾನು ಆಕ್ಷೇಪಣೆನೆ ಹಾಕ್ಬೋದಾ? ಎಸ್, you can. ಏನು ನೀವಲ್ಲಿ ಏನ್ ಮಾಡ್ಬೋದು, ಅಬ್ಜೆಕ್ಷನ್ ಹಾಕ್ಬೋದು. ಓಕೆ, ಅದರ ಒಂದು ಪ್ರೊಸೀಜರಿನ ಒಂದು ವಿಡಿಯೋನ ಸಪರೇಟ್ ಆಗಿ ನಾನು ಮಾಡ್ತೀನಿ, ಓಕೆನಾ? ಅದಕ್ಕೂ ಮೊದಲು ನೀವು ಅಬ್ಜೆಕ್ಷನ್ ಹಾಕ್ಬೇಕು, ಡಿಫ್ರೆನ್ಸ್ ಬಂದಿದೆ, ನೀವು ಕ್ಯಾಲ್ಕುಲೇಷನ್ ಮಾಡಿದ್ದಕ್ಕೂ ಅಲ್ಲಿರುವಂತದ್ದು ಏನೋ ಒಂದು ಅಬ್ಜೆಕ್ಷನ್ ಹಾಕ್ಬೇಕಾಗಿದೆ, ಡಿಫ್ರೆನ್ಸ್ ಬಂದಿದೆ ಅಂದ್ರೆ ನೀವು ಯಾವ ರೀತಿ ಮಾಡ್ಬೇಕು ಅಂತ, ಏನು ಅಬ್ಜೆಕ್ಷನ್ ಹಾಕ್ಬೇಕು ಅಂತ ವಿಡಿಯೋ ಮಾಡ್ಬೇಕು ಅಂತ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಂಗೆ ತಿಳಿಸೋದಕ್ಕೆ ಮರಿಬೇಡಿ. ಆದ್ರೆ ಅದಕ್ಕೂ ಮೊದಲು ಅಬ್ಜೆಕ್ಷನ್ ಹಾಕೋದಾದ್ರೆ ನೀವು ಏನೇನು ಏನ್ ಹೇಳಿ ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಇಟ್ಕೊಳ್ಬೇಕು ನೋಡಿ. ನಿಮ್ಮ ಒಂದು ಪ್ರೊವಿಷನಲ್ ರಿಸಲ್ಟಿನ ಒಂದು ಏನಿಲ್ಲ ವೆಬ್ಸೈಟ್ ಅಲ್ಲಿ ಬರ್ತಾ ಇದೆ, ಅದರ ಒಂದು ಡೌನ್ಲೋಡ್ ಕಾಪಿ ಇರಬೇಕು ನಿಮ್ಮ ಹತ್ರ, ಅಥವಾ ಸ್ಕ್ರೀನ್ ಶಾಟ್. ಈಗೇನು ಮಾರ್ಕ್ ಶೀಟ್ ಡೌನ್ಲೋಡ್ ಆಗುತ್ತೆ, ನೆಕ್ಸ್ಟ್ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅದರ ಲಿಂಕ್ ಬಗ್ಗೆ. ಅದೇ ರೀತಿ ನಿಮ್ಮ ಕ್ಯಾಲ್ಕುಲೇಟೆಡ್ ಮಾರ್ಕ್ಸ್ ಎಷ್ಟಿದೆ, ನೀವು ಕ್ಯಾಲ್ಕುಲೇಷನ್ ಮಾಡಿದ್ದು ಅದರ ಒಂದು ಕ್ಯಾಲ್ಕುಲೇಷನ್, ಅಡ್ಮಿಟ್ ಕಾರ್ಡ್, ಅದೇ ರೀತಿ ನಿಮ್ಮ OMR ಶೀಟಿನ ಒಂದು ಕಾಪಿಯನ್ನು ಕೂಡ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಯಾಕಂದ್ರೆ ನೀವು ಹೇಳ್ತಾ ಇರುವಂತ ಕ್ಯಾಲ್ಕುಲೇಷನಿಗೂ ಅಲ್ಲಿ ಬಂದಿರುವಂತ ಕ್ಯಾಲ್ಕುಲೇಷನಿಗೂ ಕರೆಕ್ಟ್ ಆಗಿಲ್ಲ ಅಂತ ಕಂಪೇರ್ ಮಾಡೋದಕ್ಕೆ ನಿಮ್ಮ OMR sheet ಅನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆನಾ? ಸೊ ನಿಮ್ಮ ಹತ್ರ OMR sheet ಇದೆ, ಅಡ್ಮಿಟ್ ಕಾರ್ಡ್ ಇರುತ್ತೆ, ನಿಮ್ಮ ಪ್ರೊವಿಷನಲ್ ಆನ್ಸರ್ ಕೀಯನ್ನು ಹೇಗೆ ಡೌನ್ಲೋಡ್ ಮಾಡೋದು ಅಂತ ನಾನು ಇವಾಗ ಹೇಳ್ತೀನಿ, ಅದಿರುತ್ತೆ. ಇಷ್ಟು ನೀವು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಯಾವ ರೀತಿ ನಾನು objection ಹಾಕಬೇಕು ಮ್ಯಾಮ್, ಎಸ್ ನನ್ನ ಮಾರ್ಕ್ಸ್ ಅಲ್ಲಿ ಡಿಫರೆನ್ಸ್ ಬಂದಿದೆ ಅಂತ ಇದ್ರೆ ಅದರ ಬಗ್ಗೆ ಕಮೆಂಟ್ ಅಲ್ಲಿ ತಿಳಿಸಿ, ನಾನು ಸಪರೇಟ್ ವಿಡಿಯೋನ ಮಾಡ್ತೀನಿ. ಮಾರ್ಕ್ಸ್ ಕರೆಕ್ಟ್ ಆಗಿ ಬಂದಿದೆ ಮ್ಯಾಮ್, ಎಷ್ಟು ಕ್ಯಾಲ್ಕುಲೇಷನ್ ಮಾಡಿದ್ನೋ, ಪ್ರೊವಿಷನಲ್ ಆನ್ಸರ್ ಕೀಯಲ್ಲಿ ಏನ್ ಕೊಟ್ಟಿದ್ದಾರೆ ಅದಕ್ಕೆ ನಾನು ಚೆಕ್ ಮಾಡ್ಕೊಂಡಾಗ ಕರೆಕ್ಟ್ ಆಗಿ ಬಂದಿದೆ ಮ್ಯಾಮ್ ಅಂದ್ರೆ no need to do any objection. ಹೌದಾ? ಯಾವುದೇ ರೀತಿಯ objection ಬಗ್ಗೆ ನೀವು ಥಿಂಕ್ ಮಾಡುವಂತ ಅವಶ್ಯಕತೆ ಇಲ್ಲ. ಇದರ ಬಗ್ಗೆ ನಿಮಗೆ ಕ್ಲಿಯರ್ ಆಯ್ತು ಅನ್ಕೊಳ್ತೀನಿ. ನೆಕ್ಸ್ಟ್ ನೋಡಿ ಏನು ಲಿಂಕ್ ಇದೆ. ಇವಾಗ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯ ತಾತ್ಕಾಲಿಕ ಫಲಿತಾಂಶದ ಲಿಂಕ್, ಅಂದ್ರೆ ನಿಮ್ಮ ಪ್ರೊವಿಷನಲ್ ಮಾರ್ಕ್ ಶೀಟ್ ಅನ್ನು ಡೌನ್ಲೋಡ್ ಮಾಡೋದಕ್ಕೆ ಇರುವಂತಹ ಲಿಂಕ್ ಕೂಡ ಕೊಟ್ಟಿದ್ದಾರೆ. ಅದನ್ನ ಓಪನ್ ಮಾಡಿದಾಗ ನೀವು ಇಲ್ಲಿ ಏನ್ ಮಾಡ್ತೀರಾ, ಎಂಟರ್ ಅಪ್ಲಿಕೇಶನ್ ನಂಬರ್. ನೋಡಿ ಇವಾಗ ಇಲ್ಲಿ ಅಪ್ಲಿಕೇಶನ್ ನಂಬರ್ ಅನ್ನ ಎಂಟರ್ ಮಾಡೋಣ. ಅಪ್ಲಿಕೇಶನ್ ನಂಬರ್ ಅನ್ನ ಎಂಟರ್ ಮಾಡಿದಾಗ, ಓಕೆ, ಅಪ್ಲಿಕೇಶನ್ ನಂಬರ್ ನ ಎಂಟರ್ ಮಾಡಿ ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ನೀವು ಎಂಟರ್ ಮಾಡಬೇಕಾಗತ್ತೆ. ಓಕೆ, ಇದನ್ನ ಎಂಟರ್ ಮಾಡಿದಾಗ ನಿಮ್ಮ ಪ್ರೊವಿಷನಲ್ ಒಂದು ಮಾರ್ಕ್ಸ್ ಶೀಟ್ ಇಲ್ಲಿ ಓಪನ್ ಆಗುತ್ತೆ. ಓಕೆನಾ? ಅದನ್ನ ನೀವು ಡೌನ್ಲೋಡ್ ಮಾಡ್ಕೊಂಡಾಗ ಮಾತ್ರ ನಿಮಗೆ ಬಂದಿರುವಂತಹ ಆನ್ಸರ್ಗೂ ನೀವು ಕ್ಯಾಲ್ಕುಲೇಟ್ ಮಾಡಿರುವಂತಹ ಆನ್ಸರ್ಗೂ ಕರೆಕ್ಟ್ ಆಗಿದೆಯಾ ಅಂತ ನೀವೇನ್ ಮಾಡ್ಬೋದು ಹೇಳಿ ಕಂಪ್ಯಾರಿಸನ್ ಮಾಡ್ಕೊಳ್ಬಹುದು. ಸೊ ಇಲ್ಲಿ ನಾನು ಇನ್ಫಾರ್ಮೇಶನ್ ಹಾಕಿದಾಗ ನಿಮ್ಗೆ ಏನೇನ್ ಬರುತ್ತೆ ಹೇಳಿ, application number, date of birth, ಅದೇ ರೀತಿ ಕ್ಯಾಂಡಿಡೇಟಿನ ರಿಸಲ್ಟ್ ಬರ್ತಾ ಇದೆ ಇಲ್ಲಿ. ಓಕೆನಾ? ಕ್ಯಾಂಡಿಡೇಟಿನ ರಿಸಲ್ಟ್ ಪೇಪರ್ 1 ಅಲ್ಲಿ ಎಷ್ಟು ಮಾರ್ಕ್ಸ್ ಬಂದಿದೆ, ಪೇಪರ್ 2 ಅಲ್ಲಿ ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ ತೋರಿಸ್ತಾ ಇದೆ. ಇಲ್ಲಿ ನೀವು ಶೋ ಡೀಟೇಲ್ಸ್ ಗೆ ಹೋದಾಗ, ಓಕೆ, ಶೋ ಡೀಟೇಲ್ಸ್ ಗೆ ಹೋದಾಗ ನಿಮಗೆ key answers and marked answer details. Okay, ನಿಮ್ಮ ಹೆಸರು, ಅಪ್ಲಿಕೇಶನ್ ನಂಬರು, ನೀವು ಕೊಟ್ಟಿರುವಂತ ಆನ್ಸರ್, ಮತ್ತೆ ಇದೇನೇನಿದೆ ನೋಡಿ, question number, candidate marked answer, ನೀವು ಮಾರ್ಕ್ ಮಾಡಿರುವಂತ answer, key answer, candidate obtained marks. ಓಕೆನಾ? ಇದೆಲ್ಲವನ್ನು ಕೊಟ್ಟಿದ್ದಾರೆ ಡಿಟೇಲ್ ಆಗಿ. ಓಕೆ, ಡಿಟೇಲ್ ಆಗಿ ನೋಡಿದಾಗ ಇಲ್ಲಿ ನಿಮಗೆ ಕೊಟ್ಟಿರುವಂತಹ ರಿಸ್ಪಾನ್ಸ್ ಕರೆಕ್ಟ್ ಆಗಿದೆ, ನಿಮ್ಮ OMR ಶೀಟಿಗೆ ನೀವು ಮ್ಯಾಚ್ ಮಾಡಿ ನೋಡ್ತೀರಾ. ಓಕೆ, ಅರ್ಥ ಆಗ್ತಾ ಇದೆಯಾ? ಅಗೇನ್ ಪೇಪರ್ 2 ಕೂಡ ನೋಡಿ, ಇಲ್ಲಿ ಪೇಪರ್ 2 ಅಂತ ಬಂದಾಗ ಅದನ್ನು ಕೂಡ ನೀವು ಇಲ್ಲಿ ಶೋ ಡೀಟೇಲ್ಸ್ ಅಂತ ಮಾಡಿದಾಗ ಒನ್ ಬೈ ಒನ್ ನೀವೇನ್ ಮಾಡ್ಬೋದು, ಕ್ವಶನ್ ನಂಬರಿಗೆ ಆಸ್ ಪರ್ ಕ್ವಶನ್ ನಂಬರ್ ನೀವೇನ್ ಮಾರ್ಕ್ ಮಾಡಿದೀರಾ ಅಂತ ನೋಡಬಹುದು. ಓಕೆನಾ? ನೀವು ಇಲ್ಲಿ ಕೊಟ್ಟಿರೋ ಕ್ಯಾಂಡಿಡೇಟ್ ಮಾರ್ಕ್ ಆನ್ಸರ್ ಅನ್ನ ಇವ್ರು ಏನ್ ಕೊಟ್ಟಿದ್ದಾರೆ ಅದಕ್ಕೂ ನಿಮ್ಮ OMR ಅಲ್ಲಿ ಇರೋದಕ್ಕೂ ಮ್ಯಾಚ್ ಇದೆಯಾ, ಏನಾದ್ರು ಚೇಂಜಸ್ ಆಗತ್ತಾ ಅಂತ ನೀವು ನೋಡ್ಕೊಳ್ಬಹುದು, objection ಅನ್ನ ಫೈಲ್ ಮಾಡಬಹುದು. ಓಕೆನಾ?
ಓಕೆ, ಸೊ ಫೈನಲಿ ಲಾಸ್ಟ್ ಅಲ್ಲಿ ಇಲ್ಲಿ ಬಂದಿರುವಂತಹ ಒಂದು ಲಿಂಕ್ ಅಂದ್ರೆ KSET 2025ರ ತಾತ್ಕಾಲಿಕ ಫಲಿತಾಂಶ ಆಕ್ಷೇಪಣೆ ಲಿಂಕ್ ಅಂತ ಕೊಟ್ಟಿದ್ದಾರೆ. ನಾನು ಹೇಳಿದ ಹಾಗೆ ಈಗ ನೀವು ಈ ರಿಸಲ್ಟ್ ಅನ್ನು ನೋಡ್ತೀರಾ, ಪ್ರೊವಿಷನಲ್ ರಿಸಲ್ಟ್ ಅನ್ನು ನೋಡ್ತೀರಾ, ಅದರಲ್ಲಿ ನಿಮ್ಮ OMR ಗೂ ಅಲ್ಲಿ ಕೊಟ್ಟಿರುವಂತಹ ಆನ್ಸರ್ಗೂ ಮ್ಯಾಚ್ ಇಲ್ಲ ಅಂದ್ರೆ ನೀವೇನಾದ್ರೂ objection ಹಾಕ್ಬೇಕು ಅಂದ್ರೆ KSET 2025 ತಾತ್ಕಾಲಿಕ ಫಲಿತಾಂಶ ಆಕ್ಷೇಪಣೆ ಲಿಂಕ್ ಅನ್ನು ಓಪನ್ ಮಾಡ್ತೀರಾ. ಇಲ್ಲಿ ಓಪನ್ ಮಾಡಿದಾಗ ನೋಡಿ, ಇಲ್ಲಿ ನಿಮ್ದೇನ್ ಇಮೇಲ್ ID ಇರುತ್ತೆ, ರಿಜಿಸ್ಟರ್ಡ್ ಇಮೇಲ್ ID ಇಲ್ಲಿ ತೋರಿಸ್ತಾ ಇರುತ್ತೆ ನಿಮ್ಮ ಲ್ಯಾಪ್ಟಾಪ್ ಅಲ್ಲಿ ಯಾವ್ದಿದೆ ಅದು. ಆಮೇಲೆ ರಿಜಿಸ್ಟ್ರೇಷನ್ ನಂಬರ್ ಹಾಕ್ತೀರಾ, candidate name, exam date choose ಮಾಡ್ತೀರಾ. ಪೇಪರ್ 1 ಚೂಸ್ ಮಾಡಿದಾಗ ಇದು ಜನರಲ್ ಪೇಪರ್ಗೆ ನೀವು objection ಹಾಕ್ತಾ ಇದ್ರೆ, ಪೇಪರ್ 2 ಇದ್ರೆ ಇಲ್ಲಿ ಸಬ್ಜೆಕ್ಟ್ ಸ್ಪೆಸಿಫಿಕ್ ಅನ್ನು ತೆಗೆದುಕೊಳ್ಬೇಕು. ಅದೇ ರೀತಿ ಕ್ವಶನ್ ಪೇಪರ್ ವರ್ಷನ್ ಕೋಡ್ ಅನ್ನ ಹಾಕ್ಬೇಕು. ಸೊ ಇಲ್ಲಿ objection ಇನ್ ಬ್ರೀಫ್ ನೀವು ಬರಿಬೇಕಾಗತ್ತೆ. ಅಂದ್ರೆ objection ಏನು, ಫಾರ್ ಎಕ್ಸಾಂಪಲ್ ನನ್ನ ಸ್ಕೋರಿಗೂ ಮತ್ತೆ ಇಲ್ಲಿ ನನ್ನ OMR sheet ಅಲ್ಲಿ ನಾನು ಹಾಕಿರುವಂತಹ ಆನ್ಸರ್ಸಿಗೂ ಇಲ್ಲಿ ಬರ್ತಾ ಇರುವಂತಹ ರೆಸ್ಪಾನ್ಸಿಗೂ ಮ್ಯಾಚ್ ಇಲ್ಲ ಅಂತ ಆದ್ರೆ ಅದರ ಬಗ್ಗೆ ಒಂದು ಬ್ರೀಫ್ ಅನ್ನ ನೀವು ಬರೆದು, ಬ್ರೀಫ್ ನೋಟ್ ಅನ್ನ ಬರೆದು ಅದಕ್ಕೆ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಅಂದ್ರೆ ನಿಮ್ಮ OMR sheet, provisional answer key, ನಿಮ್ಮ ಅಡ್ಮಿಟ್ ಕಾರ್ಡ್ ಇವುಗಳನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಓಕೆನಾ? ಸೊ ಮ್ಯಾಕ್ಸಿಮಮ್ 1 MB ತನಕ ನೀವು ಮಾಡಬಹುದು. ಓಕೆನಾ? ಈ ಒಂದು objection ಅನ್ನ ಯಾವ ರೀತಿ ಫೈಲ್ ಮಾಡಬೇಕು ಮ್ಯಾಮ್, ನನ್ನ ಒಂದು ಆನ್ಸರ್ಸ್ ಅಲ್ಲಿ ಚೇಂಜಸ್ ಬಂದಿದೆ ಅಂತ ಅನ್ನೋರು ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಓಕೆನಾ? ಸೊ ಒಂದ್ಸಲ ಕನ್ಕ್ಲೂಡ್ ಮಾಡೋದಕ್ಕೆ ಹೇಳ್ತೀನಿ ಇವತ್ತು ಏನೇನು ಬಂದಿದೆ ಅಂತ ಇನ್ಫಾರ್ಮೇಶನ್. KSET official website ಅಲ್ಲಿ ಒಂದು ಅಂತಿಮ ಕೀ ಉತ್ತರಗಳು ಬಂದಿದೆ. ನೀವು ಫಸ್ಟ್ ಸ್ಟೆಪ್ ಏನ್ ಮಾಡ್ತೀರಾ, ಅಂತಿಮ ಕೀ ಉತ್ತರಗಳನ್ನ ಡೌನ್ಲೋಡ್ ಮಾಡ್ಕೊಳ್ತೀರಾ ನಿಮ್ಮ ಸಬ್ಜೆಕ್ಟ್ ವೈಸ್. ಅದಾದ್ಮೇಲೆ ನಿಮ್ಮ ಹತ್ರ ಇರುವಂತಹ ರೆಸ್ಪಾನ್ಸಿಗೂ ಮತ್ತೆ ಈ ಕೀ ಉತ್ತರಗಳಿಗೂ ಕಂಪೇರ್ ಮಾಡ್ಕೊಳ್ತೀರಾ. ಅದಾದ ಮೇಲೆ ತಾತ್ಕಾಲಿಕ ಕೀ ಉತ್ತರಗಳಿಗೂ ನಿಮ್ಮ ರಿಸಲ್ಟ್ಗೂ ಕಂಪೇರ್ ಮಾಡಿ, ಸಾರಿ, ತಾತ್ಕಾಲಿಕ ಅಂಕಪಟ್ಟಿಗೂ ಮತ್ತೆ ನಿಮ್ಮ ಫೈನಲ್ ಆನ್ಸರ್ ಕೀಗೂ ಕಂಪ್ಯಾರಿಸನ್ ಮಾಡಿ ಆದ ಮೇಲೆ ಇಲ್ಲಿ ಒಂದು objection ಹಾಕುವಂತಹ ಅವಶ್ಯಕತೆ ಇದೆಯಾ ಅನ್ನೋದನ್ನ ಹೇಗೆ ನೋಡ್ಬೇಕು ನೀವು, ಅಲ್ಲಿ ವ್ಯೂ ಅಂತ ಬರ್ತಾ ಇದೆ. ಅಂದ್ರೆ ನೀವು ನಿಮ್ಮ ಆನ್ಸರ್ಸ್ ಅನ್ನ ವ್ಯೂ ಮಾಡಬಹುದು, ಅದನ್ನ ನೋಡ್ಕೊಂಡು ಕಂಪ್ಯಾರಿಸನ್ ಮಾಡ್ಕೊಂಡು objection ಹಾಕ್ಬೇಕಾಗತ್ತೆ. Objection ಬಗ್ಗೆ ಡಿಟೇಲ್ ವಿಡಿಯೋ ನಾಳೆ ನಮ್ಮ ಒಂದು Kulkarni Commerce Classes ಅಲ್ಲಿ ಬರುತ್ತೆ, ಅದನ್ನ ತಪ್ಪದೆ ನೋಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದಕ್ಕೆ ಮರಿಬೇಡಿ, ಎಸ್ ಮ್ಯಾಮ್ objection ಬಗ್ಗೆ ವಿಡಿಯೋ ಮಾಡಿ ಅಂತ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಿಮ್ಮ ಒಂದು ಸ್ಕೋರ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದಕ್ಕೆ ಮರಿಬೇಡಿ. ಕಟ್ ಆಫ್ ಮತ್ತೆ ಫೈನಲ್ ರಿಸಲ್ಟ್ ಕೂಡ ಬೇಗನೆ, ಅಂದ್ರೆ ಬರುವಂತಹ ನೆಕ್ಸ್ಟ್ ಮಂಡೇ ಟು ಸ್ಯಾಟರ್ಡೆ ಒಳಗಡೆನೆ ಬರುವಂತಹ ಚಾನ್ಸಸ್ ಇದೆ. ವೇಟ್ ಮಾಡ್ತಾ ಇರಿ. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ.